ಟೇಸ್ಟ್ ಕೊಡೋ ಹೋಟೆಲ್ಗೆ, ಡಾಬಾಗೆ, ಮದುವೆಗಳಿಗೆಲ್ಲ ದಿನಸಿ ಸಾಮಗ್ರಿ ಕೊಡೋರು ಯಾರು ಗೊತ್ತಾ? ಸಖತ್ತಾಗಿ ಮೆಟೀರಿಯಲ್ ಕೊಡೋ ನಮ್ಮ ಎಸ್ ಮಾರ್ಟ್ ಅವರು. ಎಲ್ರಿಗೂ ನಮಸ್ಕಾರ, ಚಿಟಲ್ ಹರಿ ಕ್ರಿಯೇಷನ್ಸ್ಗೆ ಸ್ವಾಗತ. ನಾನು ನಿಮ್ಮ Shashikumar Laxmi. ಅಲ್ಲೆಲ್ಲೋ ಮಾಲು, ಇನ್ಯಾವುದೋ ಮಾರ್ಟ್ಗೆಲ್ಲ ಹೋಗ್ತೀರಾ, ಬಟ್ ನೋಡೋಕಷ್ಟೇ ಚಂದ, ಒಳಗೆ ಏನ್ ಇರಲ್ಲ ಗಂಧ ಅಂತಾರಲ್ಲ, ಹಂಗಾಗಿದೆ. ತುಸು ತಿಂದ್ರು ಕಸ ತಿನ್ಬಾರ್ದು ಅನ್ನೋ ಮಾತಿದೆ. ಅದಕ್ಕೆ ಸಖತ್ ಒಳ್ಳೆ ಕ್ವಾಲಿಟಿ ಅಂಡ್ ಕ್ವಾಂಟಿಟಿ ಜೊತೆಗೆ ಕಡಿಮೆ ರೇಟ್ಗೆ ನಿಮ್ ಬೇಕಾಗಿರೋ ಎಲ್ಲ ಐಟಮು ನಮ್ಮ ಎಸ್ ಮಾರ್ಟ್ ಅಲ್ಲಿ ಇದೆ. ಬಾಲಾಜಿ ಅಂಡ್ ಮಿಶ್ರಾ ಕಂಪನಿಯ ಒಳ್ಳೆ ಸ್ನಾಕ್ಸ್ ಐಟಮು, ಬ್ಯಾಗಿಂದ ಬಾಟಲ್ ವರೆಗೆ ಮಕ್ಳಿಗೆ ಬೇಕಾದ ಸ್ಟಡಿ ಮೆಟೀರಿಯಲ್, ಅದರಲ್ಲೂ ಯಾವುದೇ ನೋಟ್ಬುಕ್ ತಗೊಂಡ್ರು ಬರೀ ಇಪ್ಪತ್ತು ರೂಪಾಯಿ ಬಂಪರ್ ಆಫರ್ ಇಟ್ಟಿದ್ದಾರೆ. ಹಾಲು, ಮೊಸರು, ಪನ್ನೀರು, ಪರೋಟ, ತಂದೂರಿಗೆ ಹಿಟ್ಟು, cheese, butter, ice cream, stationery material, cosmetics items, biscuit, chocolate, masala item, ದೇಹಕ್ಕೆ ಪ್ರೋಟೀನು, ಫೈಬರು, ವಿಟಮಿನ್ ಶಕ್ತಿ ಕೊಡೋ ಆರೋಗ್ಯದ ಭಾಗ್ಯಕ್ಕೆ ಯಾವಾಗಲೂ ಅವಾಗವಾಗ ಬಾಯಿ ಆಡಿಸೋ ಸ್ಪೆಷಲ್ ಟೇಸ್ಟ್ ಕೊಡೋ ಎಲ್ಲ ಫ್ರೆಶ್ ಡ್ರೈ ಫ್ರೂಟ್ಸ್ಗಳು. ನೀರಿಂದ ಹಿಡಿದು ನಾರ್ವರೆಗೂ ಅಂದಂಗೆ ಬೆಳಗ್ಗೆ ಟೀಯಿಂದ ತಿಂಡಿವರೆಗೂ, ರಾತ್ರಿ ಊಟದವರೆಗೂ ಮನೆಗೆ ಮನುಷ್ಯನಿಗೆ ಏನೆಲ್ಲ ಬೇಕು ಅದೆಲ್ಲ ಇಲ್ಲಿದೆ. ಜೊತೆಗೆ ಸಿರಿಧಾನ್ಯ, ಆರ್ಗಾನಿಕ್ ಬೆಲ್ಲ, ಪೂಜಾ ಐಟಮು ಎಲ್ಲವೂ ಎಸ್ ಮಾರ್ಟ್ ಅಲ್ಲಿ ಇದೆ ಗುರು. ಜನ ಯಾವಾಗ್ಲೂ ಎಸ್ ಮಾರ್ಟ್ ಅನ್ನೋಕೆ ಕಾರಣ ಏನ್ ಗೊತ್ತಾ? ಬರೋ ಐಟಮ್ನ ನೇರವಾಗಿ ಕಸ ಕಡ್ಡಿ ಸಮೇತ ಕೊಡದೆ ಅದನ್ನ ಕ್ಲೀನ್ ಮಾಡಿ ಕಸ್ಟಮರ್ ನಮ್ ಕಿಂಗು ಅಂತ ಸರ್ವಿಸ್ ಕೊಡ್ತಾರೆ. ಅದಷ್ಟೇ ಅಲ್ಲದೆ ನಿಮ್ ಮನೆಗೆ ಹೋಮ್ ಡೆಲಿವರಿ ಸಹ ಮಾಡ್ತಾರೆ. ನಿಮ್ಮನೆಯಲ್ಲಿ ಯಾವುದೇ ರೀತಿ ಮದುವೆ, ನಾಮಕರಣ, ಇನ್ಯಾವುದೋ ಕಾರ್ಯಕ್ರಮ ಇದ್ರೂ ಫಂಕ್ಷನ್ಗೆ ಬೇಕಾದ ತಟ್ಟೆ, ಲೋಟ, ದಿನಸಿ ಐಟಮ್ಸ್ ಎಲ್ಲವೂ ಇಲ್ಲಿದೆ. ಒಟ್ನಲ್ಲಿ ಹೇಳ್ಬೇಕಂದ್ರೆ ಎಸ್ ಮಾರ್ಟು ಸಖತ್ತಾಗಿ ಸರ್ವಿಸ್ ಕೊಡೋ ಮಾರ್ಟು. ನೀವು ಬಂದಿಲ್ಲ ಅಂದ್ರೆ ಮಿಸ್ ಮಾಡದೆ ಒಂದ್ಸಾರಿ ಹೋಗಿ. ಹಂಗೆ ಒಂದಿಷ್ಟು ಲೈಕ್ ಹೊಡೆದು ಶೇರ್ ಮಾಡಿ. ನಾಗರ ಪಂಚಮಿ ಹಬ್ಬಕ್ಕೆ ಆಫರ್ ಇಟ್ಟಿದ್ದಾರೆ, ಮಿಸ್ ಮಾಡದೆ ಮಡದಿ ಸಮೇತ ಬನ್ನಿ. ಸ್ಥಳ ಅಮರೇಶ್ವರ ಬಾಲಕಿಯರ ಪ್ರೌಢಶಾಲೆಯ ಹಿಂದೆ ಇರೋದೇ ನಮ್ಮ ಹೆಮ್ಮೆಯ ಎಸ್ ಮಾರ್ಟ್.
ಎಲ್ಲ ಕ್ವಾಲಿಟಿ ಚೆನ್ನಾಗಿರುತ್ತೆ. ಎಲ್ಲ ಅಂಗಡಿ ಟ್ಯಾಲಿ ಮಾಡಿದ್ರೆ, ಎಲ್ಲ ಮಾರ್ಟ್ ಟ್ಯಾಲಿ ಮಾಡಿದ್ರೆ ಕ್ವಾಲಿಟಿ ನಂಬರ್ ಒನ್ ಇರ್ತದೆ ಎಸ್ ಮಾರ್ಟ್.
ಮಾರ್ಟಿಗೆ ಯಾವಾಗಲೂ ಎಸ್ ಮಾರ್ಟಿಗೆ ಬರ್ತಿರ್ತೀವಿ. ಕಿರಾಣಿ ಏನೇ ಬೇಕಿದ್ರೆ ಇಲ್ಲೇ ತೊಗೊಳ್ತೀವಿ. ಒಳ್ಳೆ ಸ್ವಚ್ಛವಾಗಿರ್ತಕ್ಕಂಥ ಸಾಮಾನುಗಳು ಇರ್ತಾವೆ. ನಾವು ಮನೆಗೆ ಹೋಗಿ ಏನು ಸ್ವಚ್ಛ ಮಾಡ್ಕೊಳ್ಬೇಕಾಗಿಲ್ಲ. ಆದರೆ ಒಳ್ಳೆ ರೀಸ್ನೇಬಲ್ ರೇಟ್ ಇರುತ್ತೆ, ಕ್ವಾಲಿಟಿನೂ ಚೆನ್ನಾಗಿರ್ತೈತೆ, ರೇಟನ್ನು ಕಡಿಮೆ ರೇಟು. ತಾವೆಲ್ಲರೂ ಬಂದು ಒಂದು ಸರಿ ವಿಸಿಟ್ ಮಾಡಿ ಎಸ್ ಮಾರ್ಟಿಗೆ.